ಮೆಂತ್ಯ ದೋಸೆ ನೋಡಿ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಹಗುರವಾಗಿ ಬಂದಿದೆ. ಇದಕ್ಕೆ ತೊಗರಿಬೇಳೆ ಚಟ್ನಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಬೆಣ್ಣೆ ಹಚ್ಕೊಂಡು ತಿನ್ನೋಕ್ಕೆ. ನಾನು ಮುಂಚೆ ಮಾಡಿ ತೋರಿಸಿದ್ದೀನಿ ವಿಡಿಯೋದಲ್ಲಿ. ತೊಗರಿಬೇಳೆ ಚಟ್ನಿ ಮಾಡ್ಕೊಂಡಿದ್ದೀನಿ, ಇದೆಲ್ರಿಗೂ ಗೊತ್ತಿದೆ ಅಂತ ಮತ್ತೆ ತೋರ್ಸೋಕ್ಕೆ ಹೋಗಲಿಲ್ಲ. ಮೆಂತ್ಯ ದೋಸೆ ಇಷ್ಟು ಗರಿಗರಿಯಾಗಿ ಇಷ್ಟು ಸ್ಟಿಫಾಗಿ ಯಾವತ್ತೂ ಬಂದಿರಲಿಲ್ಲ. ಅದಕ್ಕೆ ಇವತ್ತು ನೋಡೋಣ ಅಂತ ಈ ಚಟ್ನಿ ಹಚ್ಚಿಬಿಟ್ಟು ನಾನು ರಾತ್ರಿ ಮಾಡ್ಕೊಂಡಿದ್ದ ಅವಲಕ್ಕಿ ಇತ್ತು ಸ್ವಲ್ಪ, ಅದನ್ನು ಪಲ್ಯ ಥರ ಇಟ್ಕೊಂಡು ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು ನನಗೆ. ಅದಕ್ಕೆ ನಿಮಗೆ ತೋರ್ಸೋಣ, ಬೇಕಿದ್ದವರು ಈ ಐಡಿಯಾನ ಉಪಯೋಗಿಸ್ಕೊಳ್ಳಿ ಅಂತ. ಬೇಸಿಗೆಗೆ ಮೆಂತ್ಯ ದೋಸೆನೂ ತಂಪು. ಇದು ಅವಲಕ್ಕಿ ಬೇಕಿದ್ದರೆ ಇಟ್ಕೋಬೋದು, ಇಲ್ಲದ್ರೆ ಸುಮ್ಮನೆ ಹಾಗೆ ದೋಸೆ ಮಾಡ್ಕೋಬೋದು. ಪಲ್ಯದ ಬದಲು ಇದನ್ನು ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂತು ನನಗೆ. ನೀವು ಮಾಡಿ ನೋಡಿ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ. ಮೆಂತ್ಯಕ್ಕೆ ಮಾತ್ರ ಬೇಸಿಗೆ ತುಂಬ ಒಳ್ಳೆಯದು. ಇದ್ರ ಮೇಲೆ ಒಂದು ಸ್ವಲ್ಪ ಬೆಣ್ಣೆ ಹಚ್ಕೊಂಡು ತಿಂದರೆ ಸೂಪರಾಗಿರುತ್ತಲ್ವ.